ಪಾಂಡುರಂಗ ವಿಟ್ಲ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿದಂಥ ನಾಯಕ ನಟ ಅಂದರೆ ನಮ್ಮ ಜಹಾಂಗೀರ್ ಅಂತ ಹೇಳ್ಬೋದು. ಇನ್ನೂರು ಪಾಪ ಪಾಂಡವ್ ಸೀರಿಯಲಲ್ಲಿ ಈತ ಸಾಕಷ್ಟು ಸೀರೆಗಳು ಪಾತು ಸಾತು ಇತ್ತು ಅದ್ಭುತವಾದಂಥ ಅಭಿನಯ ಮಾಡ್ತಿದ್ದಂಥ ನಟ ಇದೀಗ ಇನ್ನಿಲ್ಲ ಅನ್ನೋದು ಆಘಾತದ ಸುದ್ದಿ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಪಾಂಡುರಂಗ ಮತ್ತು ಪಾಪ ಪಾಂಡು ಸೀರಿಯಲ್ ಅಂತೂ ತುಂಬಾ ಅದ್ಭುತವಾಗಿ ಮೂಡಿ ಬಂತು. ಇನ್ನು ಪಾಂಡುರಂಗ ವಿಟ್ಲ ಎರಡು ಸಾವಿರದ ಹತ್ತನೇ ಶುರುವಾಗಿ ಎರಡು ಸಾವಿರದ ಹದಿನಾರರ ತನಕ ಸೂಪರಾಗಿ ಮೂಡಿ ಬಂತು ಅಂತ ಹೇಳ್ಬೋದು. ಸುಮಾರು ಎರಡು ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳು ಇದರಲ್ಲಿ ಪ್ರಸಾರವಾಗಿತ್ತು. ಇನ್ನು ಧಾರಾವಾಹಿ ಅಂತ್ಯದ ಆ ಆರಂಭದಲ್ಲಿ ಇವರು ಸೀರಿಯಲಿಂದ ಬಿಡ್ತಾರೆ. ಇದಾದ ನಂತರ ಒಂದು ಎರಡು ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದು ಬಿಟ್ಟರೆ, ಯಜಮಾನ ಸಿನಿಮಾದಲ್ಲಿ ದರ್ಶನ ಜೊತೆ ಕಾಣಿಸ್ಕೊಂಡು ಬಿಟ್ಟರೆ ಮತ್ತು ಇನ್ಯಾವ ಸಿನಿಮಾದಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ. ಇನ್ನು ಯಾಕೆ ಏನೋ ಅನ್ನೋದು ಗೊತ್ತಿಲ್ಲ, ಬಟ್ ಅವಕಾಶಗಳ ಕೊರತೆ ಉಂಟಾಯಿತು ಅಂತ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಈಗ ಅವ್ರ ಸ್ವಂತ ಉದ್ಯಮವನ್ನು ಕೂಡ ಈಗ ಮಾಡಿಕೊಂಡು ಅದನ್ನೇ ಈಗ ನೋಡಿಕೊಂಡು ಕೂಡ ಹೋಗ್ತಿದ್ದಾರೆ ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕಾಗಿ ಚಿತ್ರರಂಗ ಸಿನಿಮಾ ರಂಗದಲ್ಲಿ ಆಗಾಗ ಒಂದೊಂದು ಸಣ್ಣ ಪುಟ್ಟ ಪಾತ್ರ ಮಾಡೋದು ಬಿಟ್ಟರೆ ಈಗ ಕಂಪ್ಲೀಟಾಗಿ ಉದ್ಯಮದ ಕಡೆ ಅವರು ಒಲವು ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ಚಿತ್ರರಂಗದಿಂದ ಬಂದಂಥ ಈ ಅದ್ಭುತವಾದಂಥ ಆ, ಆ, ನಟ ಅಭಿನಯ ಮಾಡ್ತಿದ್ದಂಥ ಜಹಾಂಗೀರ್ ಅವರು ಇನ್ನು ನೆನಪಾಗಿ ಈಗ ನಮಗೆ ಉಳಿದಿದ್ದಾರೆ. ಬಟ್ ಚಿತ್ರರಂಗದಲ್ಲಿ ಈ ಪಾಂಡುರಂಗ ವಿಟ್ಲ ಪಾಪ ಪಾಂಡು ಸೀರಿಯಲ್ನಲ್ಲಿ ಎಷ್ಟೋ ಜನ ಬಾಲ್ಯದ ನೆನಪುಗಳನ್ನು ನೆನಪಿಸುವಂಥ ಅದ್ಭುತವಾದ ಕಲಾವಿದ ಅಂದರೆ ನಮ್ಮ ನಟ ಜಹಾಂಗೀರ್ ಅವರು. ಇಂಥ ನಟ ಇನ್ನಷ್ಟು ದಿನ ಇರಬೇಕಿತ್ತು ನಮ್ಮ ಸಿನಿಮಾ ರಂಗದಲ್ಲಿ. ಬಟ್ ಇವರು ಈಗ ದೂರ ಆಗಿರೋದು ನಿಜ ಕೂಡ ನೋವಿನ ಸುದ್ದಿ ಅಂತಲೂ ಸಹ ಹೇಳ್ಬೋದು.